ಸುಂದರ ಮಗುವಿನ ನಗೆ ಮೊಗವನ್ನು ಹಾಕಿದ್ದಾರೆ ಜಮೀಲ್ ಅವರು ಈ ಪುಸ್ತಕಕ್ಕೆ. ಓ ಬದುಕೆ ನೀನೆಷ್ಟು ಸೊಗಸು ಅನ್ನೋ ಟೈಟಲ್ನಲ್ಲಿ ಮತ್ತೆ ಯಂಡಮೂರಿಯವರ ಅನೇಕ ಲೇಖನ, ಫೇಸ್ಬುಕ್ ಲೇಖನಗಳ ಈ ಪುಸ್ತಕ ಇದು. ಯಂಡಮೂರಿಯವರ ಅನುಮತಿ ಕೇಳಿದಾಗ ಸಂತೋಷದಿಂದ ಒಪ್ಕೊಂಡ್ರು. ಇದನ್ನು ಜಮೀಲ್ ಅವ್ರ ಪುಸ್ತಕ ಮಾಡಿದ್ರು. ಇದು ನನಗೆ ಭಾಳ ಇಷ್ಟವಾಯಿತು. ಯಾಕೆಂದರೆ ಇದನ್ನು ಓದಿದ ಮೊದಲ ಓದುಗರು ಭಾಳ ಚೆನ್ನಾಗಿದೆ, ತುಂಬ ಮನಸ್ಸಿಗೆ ಇಷ್ಟ ಆಗುತ್ತೆ, ಯುವಕರಿಗೆ ಭಾಳ ಇಷ್ಟ ಆಗುತ್ತೆ ಅಂತ ಹೇಳಿದರು. ಅದರಿಂದ ಮಾಡಿದ್ದಕ್ಕೆ ಸಾರ್ಥಕ ಅನ್ನಿಸ್ತು. ಈ ಟೈಟ್ಲ್ ಕೂಡ ಅಷ್ಟೇ, ಏನು ಕೊಡೋದು ಅಂತ ಭಾಳ ಯೋಚನೆ ಮಾಡಿ ಕೊನೆಗೆ ಓ ಬದುಕೆ ನೀನೆಷ್ಟು ಸೊಗಸು ಅಂತ ಕೊಟ್ಟಾಗ ನನಗೆ ಒಂಥರ ಸೊಗಸಾಗಿದೆ ಅನ್ನಿಸ್ತು ಟೈಟ್ಲು. ಆದರೆ ಪುಸ್ತಕ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಿಡುಗಡೆ ಆಯಿತು. ವೇದಿಕೆ ಮೇಲೆ ರಮೇ ರಮೇಶ್ ಅರವಿಂದ್ ಅವರು ಬಂದಿದ್ದರು. ಅವರು ಒಂದೊಂದೇ ಪುಸ್ತಕದ ಎರಡೆರಡು ಲೈನ್ ಓದ್ತಾಯಿದ್ರು. ಆವಾಗ ಓ ಬದುಕೆ ನೀನೆಷ್ಟು ಸೊಗಸು ಬಗ್ಗೆ, ಆಹಾ ಇದನ್ನು ಬರೆದು ಯತಿರಾಜ್ಗೆ ಬೆಂಗಳೂರಿನ ಟ್ರಾಫಿಕ್ ಬಗ್ಗೆ ಗೊತ್ತಿಲ್ಲ ಅನಿಸುತ್ತೆ ಅಂಥೇಳಿ ಜೋಕ್ ಬೇರೆ ಕಟ್ ಮಾಡಿದರು. ಆದರೆ ಪುಸ್ತಕದಲ್ಲಿ ಹೌದು, ನಮ್ಮ ಬದುಕು ನಾವು ಯಾವಾಗಲೂ ಅಷ್ಟೇ, ನಮ್ಮ ಡ್ರೀಮ್ ಅನ್ನಬಾರ್ದು, ನಮ್ಮ ಕಲ್ಪನೆ ಕುತೂಹ ಒಂದು ಕಲ್ಪನೆಯಲ್ಲಿ ಅಥವಾ ಒಂದು ನಮ್ಮ ಜೀವನದಲ್ಲಿ ನಮಗೆಲ್ಲನೂ ಚೆನ್ನಾಗಿರಬೇಕು ಅನಿಸುತ್ತೆ. ಹಾಂ, ಅಂಥ ಲೇಖನಗಳಿದೆ ಇದರಲ್ಲಿ. ಓ ಬದುಕೆ ನೀನೆಷ್ಟು ಸೊಗಸು ಅನ್ನೋದು. ಅದರಿಂದ ನನಗೆ ಈ ಪುಸ್ತಕ ಬರೆದಾಗ ಭಾಳ ಖುಷಿ ಆಯಿತು. ಏಕೆಂದರೆ ಯಂಡಮೂರಿಯವ್ರದ್ದು ನಾನು ಇದುವರೆಗೂ ಒಂಬತ್ತು ಕಾದಂಬರಿಗಳು ಮತ್ತು ಒಂಬತ್ತು ಲೇಖನ ಮನೆಗಳು ಮಾಲೆಗಳು ಅಂದರೆ ಹದಿನೆಂಟು ಪುಸ್ತಕಗಳು ಬರೆದಾಯಿತು ನಾನು. ಇದು ಒಂಥರ ನನಗೆ ದಾಖಲೆ ಅನಿಸುತ್ತೆ. ಏಕೆಂದರೆ ಯತಿರಾಜ್ಗಿಂತ ಮುಂಚೆ ಬರೆದವ್ರು ಬಹಳ ಜನ ಇದ್ದಾರೆ, ಅನುವಾದ ಮಾಡಿದವರು ಈಗಲೂ ಇದ್ದಾರೆ, ಇನ್ನೊಬ್ಬರು ಹೊಸದಾಗಿ ಬಂದಿದ್ದಾರೆ ಗಣೇಶ್ ಭಟ್ ಕೊಪ್ಪಲ ತೋಟ ಅಂತ. ಆದರೆ ನನಗೆ ನನ್ನ ಮನಸ್ಸಿನಲ್ಲಿ ಒಂದು ಸಂತೋಷ ಇದೆ. ಏಕೆಂದರೆ ಅವರ ಫಿಕ್ಷನ್, ನಾನ್ ಫಿಕ್ಷನ್ ಎರಡೂ ಮಾಡಿದ್ದೀನಿ. ಅದರಿಂದ ಒಂದು ತೃಪ್ತಿ ಇದೆ. ಹಾಗಂತ ಹೇಳಿ ನಾನು ಮತ್ತೆ ಅವ್ರನ್ನ ಕೇಳೋಕ್ಕೆ ಹೋಗಲ್ಲ, ಇದು ಬೇಕು ಅದು ಬೇಕು ಅಂತ. ಆದರೆ ಕೊಟ್ಟಷ್ಟು ಮಾತ್ರ ಸಂತೋಷವಾಗಿ ಸ್ವೀಕರಿಸಿದ್ದೀನಿ. ನನಗೆ ಬೇಕಾದಾಗ ಅವ್ರ ಅನುಮತಿ ಕೊಟ್ಟಿದ್ದಾರೆ, ನಾನು ಮಾಡಿದ್ದೀನಿ. ನಮಸ್ಕಾರ ಎಲ್ಲರಿಗೂ, ಅದು ಜಮೀಲ್ ಅವರಿಗೆ, ಯಂಡಮೂರಿ ಅವರಿಗೆ ಧನ್ಯವಾದಗಳು.